ಟ್ಯೂಷನ್ ಬಂದಿದ್ದ ಮಗುನ ಒಂದು ವಿಷಯ ಇದೆ ಖಂಡಿತವಾಗ್ಲೂ ಇವತ್ತು. ಹಾಂ,
ನಾನು ಹೇಳಿದ ಲ್ಯಾಕ್ ಲ್ಯಾಕ್. ಅಮ್ಮ ನಿನ್ಗೇನಾಯ್ತಮ್ಮ? ಅದೇನೋ ಗೊತ್ತಿಲ್ಲ ಗೈಸ್. ಹ್ಞೂ ಮೂಮೆಂಟ್ ಆಗಿರೋದು ಪಕ್ಕ ರೆಕಾರ್ಡ್ ಆಗಿರುತ್ತೆ, ನೋಡೋಣ, ಚೆಕ್ ಮಾಡೋಣ. ಅಯ್ಯಮ್ಮ. ಬಾ ಇದು ಬಿದ್ದೋಯ್ತು.
ಒಂದಂತೂ ಹೇಳ್ತಾ ಇದೀನಿ, ಜೀಜಿಗ ಹೋಗ್ಬಿಟ್ರೆ
ದೊಡ್ಡ ದೊಡ್ಡ ನಂಗೆ ನಂಗೆ ಗುಂಡ ಹೋಗೋಣ.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ನನ್ನೆಲ್ಲ ಸೆಲೆಬ್ರಿಟೀಸ್ಗೆ ಮತ್ತೊಮ್ಮೆ kannada chapter YouTube channel ನಿಮ್ಮೆಲ್ಲರೂ ಸ್ವಾಗತ. ಸೊ ಈಗ ಈ I mean ಈ ಬಿಲ್ಡಿಂಗ್ ನೀವು ಪೂರ್ತಿ ಕಂಪ್ಲೀಟ್ ನೋಡಿದಾಗ ಈ ಬಿಲ್ಡಿಂಗ್ ಯಾವುದು, ಇದು ಹಿಂದಿನ ಕಥೆಗಳೇನು ಅಂತ ನಿಮ್ಗೆ ಗೊತ್ತು. ಬಟ್ ಹೊಸ್ದಾಗಿ ನೋಡ್ತಾ ಇರೋರಿಗೆ ಈ ಕತೆ ಬಗ್ಗೆ ಹೇಳ್ಬಿಡ್ತೀನಿ ಖಂಡಿತವಾಗ್ಲು. ಒಂದು ತುಂಬ ಅದ್ಭುತವಾಗಿ ಮಕ್ಕಳಿಗೆ ಪಾಠ ಹೇಳ್ಕೊಂಡು ಜೀವನ ಸಾಗಿಸಿದ ಹೆಣ್ಮಗು, ಟೀಚರ್ ಆದಂಥ ಒಂದು ಹೆಣ್ಮಗುನ ಟೀಚರ್ ಆದಂಥ ಒಂದು ಹೆಣ್ಮಗುನ I mean ಹೆಣ್ಮಗು
ಯಪ್ಪ ಹೆಂಗ್ ಗುರು ಈ ಲೆವೆಲ್ಗೆ.
ಸೊ ಎಸ್ ಆ ಹೆಣ್ಮಗುನ I mean ಆ ಮಗು ಕರ್ಕೊಂಡ್ I mean tuition ಬಂದಿದ್ದ ಮಗುನ ಕರ್ಕೊಂಡು ಬಿಡ್ಬೇಕಾದ್ರೆ ಒಂದು ಎರಡು ನಿಮಿಷ ಟ್ಯೂಷನ್ ಮಗು ಬಿಟ್ಟು ಒಂದು ಎರಡು ನಿಮಿಷ ವೆಯ್ಟ್ ಮಾಡ್ತಿರ್ಬೇಕಾದ್ರೆ ಸೊ ಇಲ್ಲಿ ಬಂದು ರೇಪ್ ಆಗಿರುತ್ತೆ. ಕಂಪ್ಲೀಟ್ ಹಳೆ ವಿಡಿಯೋ ನಿಮಗೆ ಕಾಣಿಸ್ ತೋರಿಸ್ತೀನಿ. ಸೊ ಈ ವಿಡಿಯೋದಲ್ಲಿ ಇರುತ್ತೆ, ಅದನ್ನು ಇವಾಗ I mean display ಆಗ್ತಿರೋ ತಮ್ಲೈನು ಈ ವಿಡಿಯೋದಲ್ಲಿ ಇರುತ್ತೆ ಕಂಪ್ಲೀಟ್ ಆದಷ್ಟು. ಆ ವಿಡಿಯೋ ನೋಡಿದ್ರೆ ಈ ವಿಡಿಯೋ ಅರ್ಥ ಆಗುತ್ತೆ ನಿಮಗೆ. ಆ ಆತ್ಮ ಮತ್ತೆ ಜೀವ ಪಡ್ಕೊಂಡಿದೆಯಂತೆ. ಇಲ್ಲಿ ಯಾರು ಹೋಗ್ತಾರೆ ಬರ್ತಾರೆ ಎಲ್ಲರೂ ಹಿಂಸೆ ಕೊಟ್ಟು ರಾತ್ರಿ ಹೊತ್ತು ಭಯಂಕರ ಟಾರ್ಚರ್ ಇಡ್ತಾ ಇದೆಯಂತೆ. ಸೊ ಏನು ಏನು ಕತೆ ಅನ್ನೋದನ್ನ ಪ್ರತಿಯೊಂದು ಅಪ್ಡೇಟ್ ಹೇಳ್ಕೊಳಕ್ಕೆ ಬಂದಿದ್ದೀವಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಮಿಸ್ ಮಾಡಬೇಡಿ. ಕೊನೆಯಲ್ಲಿ ಒಂದು ವಿಷಯ ಇದೆ ಖಂಡಿತವಾಗ್ಲೂ ಇವತ್ತು. ಯಶೋ, ನಾನು ಸೀರಿಯಸ್ ಆಗಿ ಒಂದು ಮಾತು ಹೇಳ್ತಾ ಇದ್ದೀನಿ, ತುಂಬ ಸ್ಟ್ರಿಕ್ಟಾಗಿರಿ ಇವತ್ತು.
ಹಾಂ
ಮಿಸ್ ಆಯಿತು ನಾವು ನಮ್ಮನ್ನು ಇದು ಎರಡನೇ ಸರಿ ಬಂದಿರೋದು, ಅದಕ್ಕೆ ಆಲ್ರೆಡಿ ನಮ್ಮ ಬಗ್ಗೆ ಗೊತ್ತು.
ಓಕೆ ಓಕೆ, ಗೊತ್ತು ಗೊತ್ತು ಗೊತ್ತು.
ಇವಾಗ
ಹುಷಾರು, ಹುಷಾರಾಗಿ ಬಾ, ಏನು ಮಾಡೋಕ್ಕಾಗಲ್ಲ ಬಾ. ನೋಡು, ಇದು ಒಳ್ಳೆ ಇಂಜಿನ್ ಕಣೋ, ಸೀರಿಯಸ್ ಆಗಿ ಕುಡಿಲಿ.
ಹೌದೌದು.
ಒಳ್ಳೆ ಅದು ಯಾವ ಕಾರ್ದು ಅಂತ ಗೊತ್ತಾಗ್ತಿಲ್ಲ ನನಗೆ. ನೋಡು,
ಅಯ್ಯಪ್ಪ, ಮುಂಡ ಒಳಕ್ಕೆ ಹೋಗೋಣ.
ಇನ್ನೊಂದು ಫೋನ್ ಅಲ್ಲಿ ಇಟ್ಟಿದ್ಯಾ ಫೋನ್ ಇನ್ನೊಂದು?
ಹಾಂ, ನಂದು ಅಲ್ಲಿ ಇಟ್ಟಿದ್ದೀನಿ, ಕ್ಯಾಪ್ಚರ್ ಆಗುತ್ತೆ ಅಂತ.
ಹಾಂ, ಏನಾದ್ರು ಓಡಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಸೀನ್ ಏನು ಏನು ಕತೆ ಅಂತ.
ಹಾಂ, ಅದಕ್ಕೆ ಅಂತಲೇ ಒಂದು ಅಲ್ಲಿ ಇಟ್ಬಿಟ್ಟಿದ್ದೀನಿ ಒಂದು ಕ್ಯಾಮ್ರಾನ.
ನಿಜ ನಿಜ.
ಗೈಸ್, ಹೋದ್ ಸತಿ ಎಲ್ಲ ಇಲ್ಲೆಲ್ಲ ನೋಡಿರ್ತೀರಾ, ಇದ್ರ ಮೇಲೆಲ್ಲ ನಡೆದಿರೋದು.
ಇಲ್ಲಿ ಹ್ಞೂ ಈ ಕಾರಲ್ಲೆಲ್ಲ ಭಾರಿ ಹಿಂಸೆ ಆಗಿತ್ತು
ಹೋದ್ ಸತಿ ಇದೆಲ್ಲ ನೋಡಿರ್ತೀರ ನೀವು.
ಲಾಸ್ಟ್ ಟೈಮು.
ಒಳಕ್ಕೆ ಹೋಗೋಣ ಬನ್ನಿ.
ಏನಿದು ಸ್ಟಾಪ್,
ಇದು ನೋಡಿರ್ತೀರ ಹಳೆ ವಿಡಿಯೋದಲ್ಲಿ, ನಿಮ್ಗೆ ಗೊತ್ತಿರುತ್ತೆ.
ಒಂದು ನಿಮಿಷ ಬಾಯೇಶು.
ಆ ಕಾರ್ ಕಾರ್ ನೋಡ್ಕೊಬರೋಣ.
ಹಾಂ, ನೋಡ್ಕೊಳ್ಳೋಣ ಬಾಗಿ. ಈಗ ಈ ಪ್ಲೇಸ್ನ ನೋಡಿದಾಗಂತೂ ನಂಗೆ ಹೆಂಗನ್ಸುತ್ತೆ ಗೊತ್ತಾ? ಅಲ್ಲಿ ನೋಡು ಹೆಂಗಿದೆ
ನೋಡಿ ಗೈಸ್, ಕಾಡು ಕಾಡಿದೆ,
ನೋಡ್ರಪ್ಪ. ರಾತ್ರಿ ನೋಡು, ಅಲ್ಲ ಯಾರು ಬರೋದು ಬಿಡೋದು ಇನ್ನೊಂದು ಸೆಕೆಂಡ್ರಿ.
ಯಾರು ಬರಲ್ಲ ಇಲ್ಲಿಗೆ. ನೋಡಿ
ಟೈಮ್ ನೋಡಿ ಹನ್ನೆರಡು ಮುಕ್ಕಾಲು. ಇಂಥ ಟೈ ಸ್ವಲ್ಪ ಭಯ ಆಯ್ತು ಒಂದು ಸೆಕೆಂಡ್.
ನೋಡಿ ಇಲ್ಲೆಲ್ಲ ಫುಲ್ಲು.
ಏಯ್ ಯಶು, ಯಾರದು? ಇಲ್ಲಿ ನೋಡು, ಬ್ಲಾಕ್ ಕಲರ್ ನೋಡು, ಬ್ಲಾಕ್ ಕಲರ್ ನೋಡು, ಬ್ಲಾಕ್ ಕಲರ್ ನೋಡು,
ಈ ಗುಂಡ, ಏಯ್ ಅಲ್ಲಿ ನೋಡಿ ಇಲ್ಲಿ. ಹಾ ಯಪ್ಪ ಗುಂಡ ಕಿರ್ಚ್ಕೊತೈತೆ ಇಲ್ಲಿ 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 ಕಿರ್ಚ್ಕೊತೈತೆ, ಇಲ್ಲೂ ಕಿರ್ಚ್ಕೊತೈತೆ.
ಕಾಣಿಸ್ತಾ? ಮ ಮಾಯನೇ ಆಗೋಯ್ತು ಅಲ್ಲಿ. ಹಾಂ ಯಶು, ಒಳಗಡೆ ಹೋಗಿ ನಮ್ಮ ಮುಂಚೆ ಹುಷಾರಾಗಿ ಹೋಗ್ಬೇಕು.
ಹಾಂ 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 ಅಲ್ಲಿ ನೋಡಿ ಇಲ್ಲಿ.
ಯಶು ಸೀರಿಯಸ್ ಎಲ್ಲ ಕಣೋ, ಇಲ್ಲಿ ಯಾರು ಬರೋದಿಲ್ವೇನೋ ಯಶು.
ಹಾಂ, ಇಲ್ಲಿ ಯಾರು ಬರೋದೇ ಇಲ್ಲ. ಅದ ಇನ್ನೂ ಇವಾಗಲೂ ಟೆರರ್ ಆಗ್ಬಿಟ್ಟಿದೆ ಅದು
ಎಲ್ಲ ನೋಡು ಮೇಲ್ಗಡೆ ಯಪ್ಪ.
ಫುಲ್. ಅದೆಲ್ಲ ಎಲ್ಲ ಕಾರ್ ಹತ್ರ ಬನ್ನಿ ಇಲ್ಲಿ. ಹೋದ್ ಸತಿ ಕಾರ್ ಹತ್ರ ಹೋಗೋದಕ್ಕೇನೆ ನಾವು ಹೋಗೋ ಅಷ್ಟೊತ್ತಿಗೆ ಹೊರ್ಟೋಗಿದ್ದು.
ಹಾಂ,
ನಾನು ಹೇಳಿದ್ದೆ ಸೆಕೆಂಡ್ ಪಾರ್ಟಲ್ಲಿ ತೋರಿಸೇ ತೋರಿಸ್ತೀನಿ ಅಂತ. ಆ ಕಾರಲ್ಲಿ ಏನಿದೆ ಅಂತ ತೋರಿಸ್ತೀನಿ ಬನ್ನಿ.
ನನಗೆ ಕೈ ಏಟಾಗ್ಬಿಟ್ಟೈತೆ ಕಣೋ, ಇಲ್ಲ ಅಂದ್ರೆ ನಾನು ನುಗ್ತಾ ಇದ್ದೆ ಸೀರಿಯಸ್ ಆಗಿ.
ಗೊತ್ತು ಗೊತ್ತು, ಅದಕ್ಕೇನೆ ಅದಕ್ಕೇನೆ ನಾನೇ ಹೋಗ್ತಾ ಇರೋದು. ಬನ್ನಿ ಹೋಗೋಣ. ಗೈಸ್ ನೋಡಿ, ಫುಲ್ಲು ಕಾಡು ಬೆಳ್ಕೊಳಂಗೆ ಬೆಳ್ಕೊಬಿಟ್ಟಿದೆ ಗೈಸ್, ಫುಲ್ಲು ಮರ ಆಗ್ಬಿಟ್ಟಿದೆ.
ಹುಷಾರು ಯಶು, ಹುಷಾರು.
ಇಲ್ಲಿ ಯಾರು ಬರೋದೇ ಇಲ್ಲ ಇವಾಗ.
ನಮಗೆ ಕೈ ಇಳ್ಕೊ, ಕೈ ಎತ್ತಕ್ಕಾಗ್ತಾ ಇಲ್ಲ ಕಣಲು.
ಹ್ಞೂ
ಇಡೀ ಇಲ್ಲಿ
ನೋಡಿ ಗೈಸ್, ಮರ ಬೆಳ್ಕೊಂಡಂಗೆ ಬೆಳ್ಕೊಬಿಟ್ಟಿದೆ ಎಲ್ಲ.
ಮೇಲ್ಗಡೆ
ಹೌದು, ಇದ್ರಲ್ಲಿ ನೋಡಿ ಇಲ್ಲಿ
ಸೀರಿಯಸ್ ಒಂದು ಮಾತಾಡು.
ಹೋದ್ ಸತಿ ಇಲ್ಲೇನೆ ಇದ್ರ ಮೇಲೆ ಗಾಡಿ ಎಲ್ಲ ಅಲ್ಲಾಡೋದು.
ಹ್ಞೂ
ಯಪ್ಪಾ, ಎಷ್ಟು ಪ್ರಾಬ್ಲಮ್ ಆಯಿತು ಗೊತ್ತಾ? ನಾವು ಹೋದ್ ಸತಿ ಬಂದಿದ್ದು ಅವಾಗ. ಮುಂದೆ ಹೋಗೋಣ.
ಇಲ್ಲಿ ಯಾರು ಬರೋದು ಯಶು? ಇಲ್ಲಿ ನೋಡು, ಇರುವೆಗಳು ನೋಡು, ಇಲ್ಲೆಲ್ಲ ಇಡಿ, ಇಲ್ಲಿ ಇಡಿ.
ಹಾಂ ಹಾಂ ಬರಲ್ಲ ಬರಲ್ಲ. ಹಾಂ ಗೈಸ್ ನೋಡಿ ಎಷ್ಟು ಹಳೇದಾಗ್ಬಿಟ್ಟಿದೆ ಕಾರ್ ಇದು.
ಹ್ಞೂ
ಹೆವಿ ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ ಗೈಸ್. ಒಳಗಡೆ ಒಂದು ಕ್ಯಾಮ್ರಾ ಇಟ್ಟಿದ್ದೀನಿ, ನೋಡೋಣ ಕ್ಯಾಪ್ಚರ್ ಆಗಲಿ ಅಂತ. ನಾವು ಅದಕ್ಕೋಸ್ಕರನೇ ನಾವು ಆಚೆ ಇದ್ದೀವಿ, ಆಚೆ
ನಾವು ಒಳಗಡೆ ಓದು ಅಂತಂದ್ರೆ ನಮ್ಮನ್ನು ಬಿಡಲ್ಲ ಅದು.
ಅದಕ್ಕೋಸ್ಕರನೇ ಒಳಗಡೆ ಒಂದು ಕ್ಯಾಮ್ರಾ ಇಟ್ಟಿದ್ದೀವಿ ನಾವು ಆಲ್ರೆಡಿ. ಇನ್ನೊಂದು ನೋಡೋಣ ಅಂತ ಬಿಟ್ಟು, ಎಂದಕ್ಕೆ ಅಂದರೆ ನಾವು ಇಲ್ಲಿ ಮಾಡಿಕೊಂಡು ಆ ಕಡೆಗೆ ಒಳಗೆ ಹೋಗೋಣ ಅನ್ನೋದು ಇದಿದೆ.
ಒಳಗಡೆ ಎಷ್ಟು ಸೌಂಡ್ ಬರ್ತಾ ಇದೆ ಗೊತ್ತಾ?
ಹೌದು, ಕ್ಯಾಪ್ಚರ್ ಆಗಲಿ ಅನ್ನೋದಕ್ಕೋಸ್ಕರ.
ಅದು ನೋಡ್ದ ಕಪ್ಪು ಹೆಂಗ್ ನಿಂತಿತ್ತು ಅಂತ ಯಶು.
ನನ್ಗೆ ನಾನು ಹೇಳ್ ನಾನು ಹೇಳಿದೆ ಗೊತ್ತಾ, ಹಿಂಗೆ ಮೂವ್ ಮೂವ್ ಮೂಮೆಂಟ್ ಆಗ್ಬೇಕಾರೆ ಅದಕ್ಕೆ ಹಿಂಗೆ ಹಿಂಗೆ ಅಂದಿದ್ದು ನಿಮಗೆ, ನೋಡಿ ನೋಡಿ ಅಂತ.
ಹ್ಞೂ ಏಯ್ ನೀನು ಬಾಯಿ ಬಿಟ್ಟು ಹೇಳ್ಬೇಕಾನೆ ಮಿಸ್.
ಅದಕ್ಕೇನೆ ಹೇಳಿದ್ದು ನಾನು. ಆಮೇಲೆ ಅದಾದಮೇಲೆ ಪಟ್ಟಂತ ಅಲ್ಲಿ ನೋಡು ನೋಡು ಅಂತ ಹೇಳ್ದಟ್ಕೆನೆ ಇಲ್ಲಿ ಇಲ್ಲಿ ಪಟ್ಟಂತ ಕಿರ್ಚ್ಕೋತ ಗೊತ್ತಾ, ಹೆಂಗೆ ಅನಿಸ್ತು. ಅಲ್ಲಿ ಮಾಯ ಆಯಿತು ಪಟ್ಟಂತ ಇಲ್ಲಿ. ಅದಕ್ಕೇನೆ ಗೈಸ್ ಅಲ್ಲಿ ಅದಕ್ಕೇನೆ ಇಲ್ಲೊಂದು ಕ್ಯಾಮ್ರಾ ಇಟ್ಟಿದ್ದೀನಿ, ನೆಕ್ಸ್ಟ್ ಇಲ್ಲೊಂದು ಇಟ್ಕೊಂಡಿದ್ದೀವಿ.
ಅಯ್ಯೋ ಹೆಂಗ್
ಅಲ್ಲಿ ಒಳಗಡೆ ಏನಾಗುತ್ತೆ ಅಂತ ನೋಡೋಣ ಅನ್ನೋದಕ್ಕೋಸ್ಕರ.
ನಾನು ಸೀರಿಯಸ್ ಒಂದು ಮಾತು ಹೇಳ್ತಾ ಇದ್ದೀನಿ, ನನ್ಗೆ ಹುಷಾರಿಲ್ಲ, ಬಿಡ್ತಾ ಇಲ್ಲ ನೀನು ನನ್ನ. ಏನು ಏನು ಮಾಡ್ಬೇಕು ಅನ್ಕೊಂಡಿದ್ದೆ, ಏನು ಮಾಡ್ಬೇಕು ಅನ್ಕೊಂಡಿದ್ದೆ ಯಶು?
ಗೈಸ್ ಏನು ಗೊತ್ತಾ ಗೈಸ್, ವಿಡಿಯೋ ವಿಡಿಯೋ ಬರಲೇಬೇಕು. ವೀಡಿಯೋಸ್ಗಳು ಇವಾಗೆಲ್ಲ ಡಿಲೇ ಆಗಿಬಿಟ್ಟಿದೆ, ಎಲ್ಲರೂ ಕೇಳ್ತಾನೆ ಇದೆ.
ಯಾಕಪ್ಪ ಯಾರು ಕೇಳಿಲ್ಲಿ ಪ್ರತಿಯೊ ಯಾರು ಇವಾಗ ಎಷ್ಟು ವ್ಯೂಸ್ ಇತ್ತು, ಎಷ್ಟು ಕಡಿಮೆ ಆಗೈತೆ ಸಪೋರ್ಟ್
ಹಾಂ ಸೌಂಡ್
ಕೇಳಿಸ್ತಾ ಯಶು? ಯಾರೋ ಅಮ್ಮ ನಂಗೆ ಕೇಳಿಸ್ತು.
ಹಾಂ
ಹಾಂ
ಏನೋ ಕೇಳಿಸ್ತೈತೆ.
ಅಮ್ಮ ನಂಗೆ ಕೇಳಿಸ್ತು ನನಗೆ.
ಹೌದೌದು, ನನಗೂ ಕೇಳಿಸ್ತು ಗೈಸ್. ಫಸ್ಟ್ ಥರನೂ ಇವಾಗ ವೀಡಿಯೋ ಸಪೋರ್ಟ್ ಬೇರೆ ಕಮ್ಮಿ ಆಗೋಗಿದೆ, ಏನಂತಾನೆ ಗೊತ್ತಾಗ್ತಾ ಇಲ್ಲ.
ಯಶು
ಹೆಂಗ್ ಗುಂಡ ಹಿಂಗೆ ಕಿರ್ಚ್ಕೊತೈತೆ ಯಪ್ಪಾ.
ಅಮ್ಮ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮಿಂದ ನಮ್ಮಿಂದ ನಿಮ್ಗೇನು ತೊಂದರೆ ಆಗಲ್ಲ.
ಗೈಸ್ ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಬೆಳ್ಕೊಬಿಟ್ಟಿದೆ ಅಂದರೆ ಫುಲ್ಲು.
ಆ ಕಡೆ ಸೈಡು ಒಳಗಡೆ ಕ್ಯಾಮ್ರಾ ಇಟ್ಟಿದ್ದೀವಿ ಗೈಸ್, ತಲೆನೂ ಇಲ್ಲ. ನೋಡ್ತೀವಿ, ಅದ್ರಲ್ಲಿ ಚೆಕ್ ಮಾಡೇ ಮಾಡ್ತೀವಿ,
ಯಶು ಅಮ್ಮ ಅಂತಾರ ಕರೀತಾ ಇದಾರ.
ಗೊತ್ತಾಗ್ತಾನೆ ಇಲ್ಲ.
ಈ ಮರ ನೋಡು ಅಪ್ಪ, ಈ ಮರ ನೋಡ್ರೆ ಭಯ ಆಗ್ತೈತೆ ಕಣೋ ನಂಗೆ ಯಶು. ಯಶು ಟೈರ್ ಹತ್ರ
ಹಾಂ
ಯಾವ ಟೈರ್ ಇದು?
ಗೈಸ್, ಇದು ಯಪ್ಪ ಏನು ಸೌಂಡ್ ಆಗ್ತೈತೆ ಗೈಸ್. ಇದು ಮಾತ್ರ ಯಾವ ಇಂಜಿನ್ ಅಂತಲೇ ಗೊತ್ತಾಗ್ತಾಯಿಲ್ಲ ಗೈಸ್ ನಮ್ಗಂತೂ. ನಾನೆಲ್ಲ ಇಂಟರ್ನೆಟ್ಟಲ್ಲೆಲ್ಲ ಹಾಕ್ಬಿಟ್ಟು ಚೆಕ್ ಮಾಡಿಬಿಟ್ಟಿದ್ದೀನಿ ಇಂಜಿನ್ ಯಾವುದು ಅಂತ. ಕೇಳಿಸ್ತಾ ಸೌಂಡು?
ಯಾರು ನಡ್ಕೊ ಹೋಗ್ತೀವಿ ಸೌಂಡು ಕೇಳು.
ಅಲ್ಲಿ ಕ್ಯಾಮ್ರಾ ಇದೆ, ತಲೆ ಕೆಡಿಸ್ಕೋಬೇಡಿ.
ಏನು ಕ್ಯಾಮ್ರಾ ಇದ್ರೇನಲ್ಲಿ
ಅಲ್ಲ, ನಮ್ಗೆ ಕ್ಯಾಪ್ಚರ್ ಆದರೆ ಸಾಕು, ಅಷ್ಟೇ ಬೇಕಾಗಿರೋದು
ಇದು?
ಗೈಸ್. ನೀವು ಕೇಳಿದ್ಕೋಸ್ಕರ ಸೆಕೆಂಡ್ ಪಾರ್ಟ್ ಬಿಡ್ತಾ ಇರೋದು ನಾ.
ಮೋಸ್ಟ್ಲಿ ಮಹೀಂದ್ರ ಅನ್ಸುತ್ತೆ ಯಶು ಇದು. ಮೋಸ್ಟ್ಲಿ ಮಹೀಂದ್ರ ಅನ್ಸುತ್ತೆ ಇದು.
ಹ್ಞೂ ನೀವು ಕೇಳಿದ್ಕೋಸ್ಕರನೇ ಸೆಕೆಂಡ್ ಪಾರ್ಟ್ ಬಿಡ್ತಾ ಇರೋದು. ಯಾಕೆಂದರೆ ಸುಮಾರು ಜನ ಅದನ್ನೇ ಅದೇ ಹೈಯೆಸ್ಟ್ ಟಾಪಲ್ಲಿರೋದು. ಆದರೆ ಏನು ಮಾಡಲಿ, ಇವಾಗ ಹಾಕೋಕ್ಕೂ ನಮಗೂ ಬೇಜಾರಾಗ್ಬಿಟ್ಟಿದೆ ವೀಡಿಯೋಸ್ಗಳು ಹಾಕೋಕ್ಕೂ. ಏನು ವ್ಯೂಸ್ ಇಲ್ಲ, ಸಪೋರ್ಟ್ ಇಲ್ಲ, ಎಲ್ಲ ವ್ಯೂಸ್ ಕಡಿಮೆ ಆಗ್ಬಿಟ್ಟಿದೆ. ಅದಕ್ಕೆ ನಮಗೆ ಬೇಜಾರಾಗ್ತಿದೆ. ಫಸ್ಟೆಲ್ಲ ಲ್ಯಾಕ್ ಲ್ಯಾಕ್ ಕೊಡ್ತಾಯಿತ್ತು, ಇವಾಗೆಲ್ಲ ಒಂದು ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದೆ. ಅದಕ್ಕೇ ಹಂಟಿಂಗ್ ಮಾಡೋಕ್ಕೂ ಕಮ್ಮಿ ಮಾಡ್ಕೊಬಿಟ್ಟಿದ್ದೀವಿ, ಹೆವಿ ಬೇಜಾರು. ಏನೋ ಸೌಂಡ್ ಬರ್ತಾ ಇದೆ,
ರಿಸ್ಕ್ ತಗೋತಾ ಇದೀವಿ ಅಂತ ಅನಿಸ್ತೈತೆ ಕಣ,
ಬನ್ನಿ ಒಂದ್ಸತಿ. ಹೇ
ರಿಸ್ಕ್ ತಗೋತಾ ಇದೀವಿ.
ನೋಡಿ, ಒಂದ್ಸತಿ ಇದೆಲ್ಲ ಡ್ಯಾಮೇಜ್ ಆಗಿತ್ತು ನಾವು ಬಂದಿದ್ದಕ್ಕೆ ಅಂತ. ಅದಾದಮೇಲೆ ಒಬ್ಬರು ಬಂದಿದ್ರಂತೆ ಹಂಟಿಂಗ್ ಮಾಡೋಕ್ಕೆ, ಅವ್ರಿಗೂ ಹೆವಿ ಅದು ಯಾರೋ ಗೊತ್ತಿಲ್ಲ, ಒಬ್ರು ಹೇಳಿದ್ರು ನನಗೆ ಮೆಸೇಜ್ ಹಾಕಿದ್ರು, ನಾವು ಹಂಟಿಂಗ್ ಹೋಗಿದ್ದೊಬ್ರು, ನೀವು ಹೇಳಿದ್ರಲ್ಲ ಲೊಕೇಶನ್ಗೆ ಅಂತಂದು.
ಯಾರು?
ಆ ಲೊಕೇಶನ್ಗೆ ಬಂದಿದ್ದರು, ಈ ಲೊಕೇಶನ್ಗೆ ಬಂದಿದ್ದಾರೆ.
ಹ್ಞೂ
ಅವ್ರಿಗೂ ಪ್ರಾಬ್ಲಮ್ ಆಗಿರೋದಕ್ಕೆ ಈ ಗ್ಲಾಸ್ ಎಲ್ಲ ಹೋದ ಸತಿ ನೋಡಿದರೆ ಇರಲ್ಲ, ಈ ಸತಿ ಎಲ್ಲ ಹೊಡೆದೋಗಿರುತ್ತೆ. ಅವ್ರ ಫು ಅವ್ರದ್ದು ವೀಡಿಯೋ ಟ್ಯಾಗ್ ಮಾಡ್ತೀನಿ, ನಿಮ್ಗೆ ಹೇಳ್ತೀನಿ, ನಿಮ್ಗೆ ಆ ಆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಅವ್ರಿಗೂ ಇದೇ ಅಳ್ತೈತೆ.
ಹೋದ್ ಸತಿನೂ ಸೇಮು. ಅಮ್ಮ ನಿನ್ಗೇನಾಯ್ತಮ್ಮ? ನಾನು ಹೋದ್ ಸತಿನೇ ಹೇಳಿದೀವಿ ತಾನೇ, ಈ ಸತಿ ಸಮಾಧಾನ ಮಾಡೋಕ್ಕೋಸ್ಕರ ತಾನೇ ಬಂದಿರೋದು. ಏನಾಯ್ತು?
ಬಿಟ್ಟು ಬಿಡ್ಕು. ಓ ಎತ್ತು ಪಟ್ಟಂತ ಹೇಳ್ಕೊಂಡಂಗೈತೆ ಶಿವ.
ಹೌದಾ? ಏನಾಗಲ್ಲ ಏನಾಗಲ್ಲ ಬಿಡು, ಏನು ನೋಡ್ಕೊಳಣ. ತಲೆ ನೋವಿದೆ ನೋಡ್ಕೊಂಡು ನೋಡ್ಕೊಂಡು ತಲೆ ಕೆಡಿಸ್ಕೊಡ, ನೋಡ್ಕೊಂಡು
ಆದ್ರೂ ಹುಷಾರು. ಯಶು ಬೈಲಿ ಇಲ್ಲಿ ಬೈಲಿ.
ಹಾಂ ಇಲ್ಲಿ ಕಾಣಿಸ್ತಾಯ್ತಾ?
ಇಲ್ಲಿ ಏನೋ ಪಾಸನಾಗೈತು ಇಲ್ಲಿ
ಇಲ್ಲಿ ನೋಡಿ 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 ಇಲ್ಲಿ
ಕೇಳಿಸ್ಕೊಂಡ ಯಾರು?
ಗುಂಡ ಗುಂಡ
ಏನಾಯ್ತು?
ಏನೋ ಏನು ಗುಂಡ ಹಿಂಗೆ ಸೌಂಡ್ ಗೊತ್ತಾಯ್ತು?
ಹಾಂ
ಏನೋ ಬಿದ್ದಂಗಾಯ್ತು ಗುಂಡ. ಗುಂಡ ನನಗೆ ದಿಲ್ ಅಂತೈತೆ ಗುಂಡ.
ಹಾಂ ಅಮ್ಮ ಜಗನ್ಮಾತೆ.
ಅಕ್ಕ ನಿಮ್ಗೇನು ಮಾಡಲ್ಲಕ್ಕ, ನಾವು ನಾವು ಹೋದ್ ಸತಿನೇ ಹೇಳ್ಬಿಟ್ಟು ಹೋಗಿದ್ದ ತಾನೆ. ಅಮ್ಮ
ಏ ಹುಷಾರು.
ಏಯ್ ನಂಗೆ ಯಾಕೋ ಸೇಫ್ ಅನ್ನಿಸ್ತಾ ಇಲ್ಲ.
ಯಾರೋ ಇದೇನೋ ಬರ್ತಾವ ನೋಡು. ಸಣ್ಣ ಸ್ವಂತ
ಏನೋ ಸೌಂಡ್ ಬರ್ತೈತೆ ಗೈಸ್, ಉಸಿರಾಡೋ ಸೌಂಡೇ ಕೇಳಿಸ್ತೈತೆ ಗೈಸ್.
ಆ್ಯಕ್ಚುಲಿ ಕೋಲ್ ಇರಲಿಲ್ಲ, ಇವಾಗ ಬಿದ್ದಿರೋದು ಇದು.
ಹಾಂ,
ಇದಿರಲಿಲ್ಲ ಗೈಸ್, ಇದು ಇರಲಿಲ್ಲ ಗೈಸ್.
ಜೋರ ಮಾತಾಡ ಯಶು. ಅಲ್ಲಿ ಬಾತ್ರೂಮ್ ಹತ್ರ ನಾನೇನೋ ನೋಡಿದ್ದ.
ನೋಡು,
ಅದೇನು ಯಶು ಎದುರುಗಡೆ ಝೂಮ್ ಮಾಡು.
ಅದೇನೋ ಗೊತ್ತಿಲ್ಲ ಗೈಸ್. ಉಂಡ ಏನೋ ಇದೆ, ಅದು ಝೂಮ್ ಮಾಡು ಅಂತ ಹೇಳ್ದೆ ಏನೋ ಇದೆ ಗೈಸ್. ಇದು ಇಲ್ಲಿ ನೋಡಿಲ್ಲಿ, ಝೂಮ್ ಮಾಡು ಒಂದೆಡ್ಗೆ ಈ ಕಡೆಯಿಂದ ಸೌಂಡ್ ಬರ್ತೈತೆ.
ಇಲ್ಲ, ಸುಮ್ಮನೆ ದಡ್ಡ.
ಹೌದಾ ಗೈಸ್? ಇದು ಏನಂತಲೂ ಗೊತ್ತಾಗ್ತಾ ಇಲ್ಲ ಗೈಸ್. ಸಮಾಧಿನೇ ಏನೋ ಅನಿಸುತ್ತೆ ಗೈಸ್.
ಯಶು ಯಶು
ಏ ಏ ಯಪ್ಪ, ಏನಾಯಿತು?
ಸೂಪರ್. ನಾನು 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 ಇಲ್ಲಿ ಬಂದ, ಹಿಂಗೆ ಬಂದಿದ್ದೀನಿ, ಹಿಂಗೆ ಹಿಂಗೆ ಬಂದು ಟ್ರಿಪ್ ಅಂತ ಬಾಗ್ಲಾಕೊಂಡು ನಾನು ಹಿಂಗೆ ಹಿಡ್ಕೊಂಡೆ.
ಹೋದ್ ಸತಿನೂ ಇದೇ ಬಾಗಿಲು ಕ್ಲೋಸ್ ಆಗಿದ್ದಿದ್ದು. ಹೋದ್ ಸತಿನೂ ಗೈಸ್ ಇದೇ ಬಾಗಿಲು. ಹಾಂ,
ಇಲ್ಲಿ ನೋಡು,
ಕೈ ಬೇರೆ ಏಟಾಗ್ಬಿಟ್ಟೈತೆ, ಏನು ಮಾಡೋದು?
ನಾನು ಏನೂ ಒಳಗಾಗ್ತಿಲ್ಲ ಯಶು. ನನ್ನ ಪರಿಸ್ಥಿತಿ ಹಂಗಾಗೈತ್ಲು. ಇಲ್ಲ, ನಾನು ಏನೋ ಭಂಗ ಆಗ್ತಾ ಇದ್ದೆ.
ಒಂಥರ ವಾಸನೆ ಇಲ್ಲಿ.
ಹಾಂ, ಅದೇ ನೋಡು,
ಅದೇ ಹೋದ ಇದೆಲ್ಲ ಹೋದ್ ಸತಿನೇ ತೋರಿಸಿದ್ದು ಗುಂಡ, ದಿಗ್ಬಂಧನ ಮಾಡಿ.
ಸೀರಿಯಸ್ ಯಶು, ನೋಡೋದು ಹೆಂಗಾಗೈತೆ ಅಲ್ಲ ಕಣೋ.
ಗಾಯ್ಸ್, ಈ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುತ್ತೆ ಪಕ್ಕ, ಮೂಮೆಂಟ್ ಆಗಿರೋದು ಪಕ್ಕ ರೆಕಾರ್ಡ್ ಆಗಿರುತ್ತೆ.
ಏಯ್
ನೋಡೋಣ, ಚೆಕ್ ಮಾಡೋಣ ಗೈಸ್. ಇಲ್ಲಿತ್ತು ಇದು, ಅಲ್ಲಿ ಗಂಟೆ ಹೋಗ್ಬಿಟ್ಟಿದೆ.
ಯಶು ಯಶು, ಇದೇನಿದು
ಹಾಂ,
ಇದೇನಿದು ಅಂತ ಕೇಳ್ತೀನಿ, ಸೌಂಡ್ ಬರ್ತೈತೆ.
ಏನೋ ಇದೆ ಗುಂಡ, ಹೋದ್ ಸತಿ ಹೇಳ್ದಾಗ್ಲೇನೆ.
ಯಶು ಭಯಬಿಡ್ಬೇಡ ಯಶು, ಕೊಡಿಲ್ಲ ನಿಮಿಷ ಕ್ಯಾಮ್ರಾ ಫೋನ್. ಯಶು, ಇಲ್ಲೇನೋ ಇದೆಯೋ ಪಕ್ಕ.
ಹೌದು, ಏನಂತಾನೆ ಅರ್ಥನೇ ಆಗ್ತಿಲ್ಲ.
ಹಾಂ ಯಶು, ಈ ಬಾಗಿಲು ತಗೋತೀನಿ ಇಡೀ.
ಹ್ಞೂ ಹ್ಞೂ
ಹಾಂ
ಅದಕ್ಕೆಲ್ಲ ಹೋಗ್ಬೇಡಿ, ಬನ್ನಿ ಬನ್ನಿ ಬನ್ನಿ.
ಹಾಂ ಯಶು ಯಶು
ಏನಾಯ್ತು
ಇಲ್ಲಿ ನೋಡು, ಹಿಂಗೆ ರಬ್ಬಂತ ಹಿಡ್ಕೊಂಡ್ರೆ ಯಾರೋ.
ಯಪ್ಪ? ನೀನು ಜಾಸ್ತಿ ರಿಸ್ಕೇ ತಗೋಬೇಡ ಹೇಳಿದ್ದೀನಿ ಇವಾಗ.
ಇಲ್ಲಿ ನೋಡು, ರಕ್ತನ ಇದು, ಇಲ್ಲ ರಕ್ತ.
ಇಲ್ಲಿ ಇಲ್ಲಿ ಈ ಕಡೆ ರೂಮಲ್ಲಿ ಇಲ್ಲಿ ಯಾರೂ ಇಲ್ಲ, ಇಲ್ಲಿ ಯಾರೂ ಇಲ್ಲ, ಇಲ್ಲಿ ಯಾರೂ ಇಲ್ಲ.
ಹಾಂ
ಆದರೆ ಉಯ್, ದೇವ್ರ ಫೋಟೋ,
ಇಲ್ಲ ಸೀರಿಯಸ್ ಯಶು,
ಯಾವ ದೇವ್ರ ಫೋಟೋ ಗೈಸ್? ಹೋದ ಸತಿ ಇಲ್ಲೇನೆ ಈ ಕಾರೆಲ್ಲ ಅಲ್ಲಾಡೋದು ಏನೇನೋ ಆಗಿತ್ತು, ಒಂದೊಂದು ಗೊತ್ತಾಗ್ತಾನೆ ಇರಲಿಲ್ಲ. ಇದು ನಿಂತಿತ್ತು ತಾನೆ?
ಯಶು ಇದು ಏನು ಆಗ್ತೈತೆ ಅಂದರೆ ಗೊತ್ತಾಗ್ತಿಲ್ಲ ಕಣ.
ಯಪ್ಪ, ನಂಗೆ ತಲೆ ಕೆಡ್ತೈತೆ ಗುಂಡ.
ಹಾಂ
ನಿನ್ನ ಪಡೆ ನಿನ್ನ ಡೋನ್ ತಗೋ, ಪಟ್ಟಂತ ಕೇಳ್ಕೊಂಡು ಹೋಗೋಣ, ಓಕೆನಾ?
ಹಾಂ
ಹಾಂ, ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ ಗೈಸ್. ಇದ್ಯಾಕೋ ಅವ್ರು ಹೇಳ್ದಂಗೆ ಅವ್ರಿಗೂ ಹಿಂಗೆ ಆಯಿತು, ಅದರಿಂದನೇ ನಾವು ಜಾಸ್ತಿ ಹೊತ್ತು ಇರೋಲ್ಲ ಇಲ್ಲಿ. ವಿಡಿಯೋ ಲಾ ಲೆಂತು ಬರ್ದಂಗೆ ನಾವು ಮಾಡ್ಕೊಂಡು ಹೋಗ್ತೀವಿ. ಯಾಕೋ ತುಂಬ ಆಗ್ತಾನೆ ಇಲ್ಲ, ನಮಗೂ ಒಂಥರ ಆಗ್ತಾಯಿದೆ
ಸೀರಿಯಸ್ ಆಗಿ
ಗೈಸ್. ನಿಂತಿದ್ದು ಬಿದ್ದೋಯ್ತು ಗೈಸ್.
ಯಶೋ, ಸೀರಿಯಸ್ ಆಗಿ. ಏಯ್ ನಿನ್ ಕಾಲು ಯಪ್ಪ. ನೋಡೋ, ದಯವಿಟ್ಟು ಹೇಳ್ತಾ ಇದೀನಿ, ನಮ್ಮ ಹತ್ರ ದೇವರಿದೆ, ಅಷ್ಟು ಸುಲಭ ನೀವು ನಮ್ಮನ್ನೇನು ಮಾಡೋಕ್ಕಾಗಲ್ಲ. ಒಂದಂತೂ ಹೇಳ್ತಾ ಇದೀನಿ, ಪ್ರೀತಿ ವಿಶ್ವಾಸ, ಅವ್ನ ಅಮ್ಮನ ಪ್ರೀತಿ ವಿಶ್ವಾಸ, ಬೋಳಿ ಮಗನ್, ನಿನ್ನ ಅಮ್ಮನ್ ಬೋಳಿ ಮಗಂದ, ಅವ್ನ ಅಮ್ಮನ್ ನಾಟಕ ಆಡ್ತಿದ್ದೀನಿ ನೀನು ಮಿಂಡ್ರುಗುಡ್ದ ಮಗಂದ. ಇಲ್ಲಿ ಹೋಗ್ಬರೋಗಿಲ್ಲ, ನನಗೆ ಗೊತ್ತು ನಿನ್ಗೆ ಅನ್ಯಾಯ ಆಗಿದೆ ಅಂತ. ಹಾಗಂತ ಯಶೋ ಇಲ್ವಾ?
ಇಲ್ಲಿ ಗುಂಡ ಗೈಸ್ ನೋಡಿ ಎಷ್ಟು ಕಾಡಿದ್ದಂಗಿದೆ ಗೈಸ್, ಫುಲ್ಲು ಕಾಡಾದಂಗೆ ಆಗ್ಬಿಟ್ಟಿದೆ
ಹಾಂ, ಕಾಡು ಇದ್ದಂಗಲ್ಲ ಕಣ, ಕಾಡೇ ಕಣಲ್ಲಿ.
ನೋಡಿ ಇಲ್ಲಿ. ಯಪ್ಪಾ,
ಅಲ್ಲಿ ನೋಡು ಹೆಂಗೈತೆ ಯಶು.
ಫುಲ್ಲು ಸುತ್ತು
ಒಂದು ಒಂದು ಏನು ಅನ್ಸಲ್ವೇನೋ ಅದು? ಹಾಂ, ಏನು ಅನ್ನಿಸ್ತಾ ಇಲ್ವಾ?
ನನ್ನ ಜೀವನ ಜಿಲ ಜಿಲ ಅನ್ನಿಸ್ತೈತೆ ಗೊತ್ತಾ,
ಏನು ಅನಿಸ್ತೈತೆ?
ಜೀವನ ಜಿಲ ಜಿಲ ಅನ್ನಿಸ್ತೈತೆ.
ಜೀಜಿಗ
ನೀವು ನಗು ಗೊತ್ತೈತೆ ಗುಂಡ ನಿನಗೆ?
ಇವತ್ತು ಏನು ಕಾಣಿಸ್ಕೊತಾನೆ ಇಲ್ಲ ದೇವ್ರ ನನ್ನ ಕೈಗೆ ಕಣ್ಣಿಗೆ. ಅದು ಒಂದು ಹತ್ರ ಪುಷ್ಪಟ ಕಪ್ಪು ನೋಡಿದ ಅಷ್ಟೇ. ಯಾರಿದು?
ಗೊತ್ತಿಲ್ಲ,
ಶಾಸ್ತ್ರಿನಾ? ಇದೇನಿದು?
ಇದು ಹೋದ ಸತಿನೂ ಇಲ್ಲ ಇತ್ತಲ್ಲ.
ಏನದು?
ಏನೋ ಏನೋ ಸೌಂಡ್ ಬರ್ತಿದೆ, ನಡ್ಕೊಂಡು ಹೋಗೋ ಥರ
ಹಾಂ, ನಡ್ಕೊಂಡು ಹೋಗ್ತದೆ
ಏನೋ ಸೌಂಡ್ ಬರ್ತಿದೆ. ಹಾಂ, ನಡ್ಕೊಂಡು ಹೋಗ್ತಿರೋ ಥರ ಗೈಸ್ ಸೌಂಡ್ ಬರ್ತಾಯಿದೆ ನಮಗೆ. ಗುಂಡ. ಹ್ಞೂ ಯಪ್ಪ, ಏನೇನೋ ಸೌಂಡ್ ಬರ್ತೈತೆ, ಏನೇಂತಾನೆ ಅರ್ಥ ಆಗ್ತಿಲ್ಲ. ಗುಂಡ ನೀನು ಈ ಕಡೆ ಈ ಕಡೆ ನೋಡ್ತಾ ಇರು, ನಾನು ಆ ಕಡೆ ನೋಡ್ತೀನಿ, ಯಾಕೆಂದರೆ ಇಲ್ಲಿ ಕ್ಯಾಮ್ರಾ ಐತಲ್ಲ ಗೊತ್ತಾಗುತ್ತೆ. ಓಕೆನಾ? ನೋಡ್ಕೊ ನನ್ನ ಪಾಡಿಗೆ. ನೋಡಲ್ಲಿ ನೋಡಲ್ಲಿ ನೋಡು ಗೈಸ್, ಆ ಕಡೆ ಸೌಂಡ್ ಬರ್ತೈತೆ. ನಾ ಅಣ್ಣ ಹುಷಾರು ಸರಿನಾ?
ಯಶೋ.
ನೀನು ನೋಡ್ಕೊ, ತಲೆ ಕೆಡಿಸ್ಬೇಡ, ಕ್ಯಾಮ್ರಾ ಐತೆ. ಅಜ್ಜಿ ಮಾತಾಡ್ಸೋದೇನು ಏನೋ ನೋಡೋಣ, ನಾನು ಆಚೆ ಹೋಗಿ ಮಾತಾಡ್ತೀನಿ, ನಾನು ಆಚೆ ಹೋಗ್ತೀನಿ ಓಕೆನಾ?
ನೋಡು, ಸೀರಿಯಸ್ ಆಗಿ ಹೇಳ್ತಾ ಇದೀನಿ. ಸರಿ, ಸೀರಿಯಸ್ ಆಗಿ ಹೇಳ್ತಾ ಇದೀನಿ. ಅವನ ಅಮ್ಮನ್ ಏನಾದ್ರು ಇತ್ತು ಅಂದ್ರೆ ಎದುರುಗಡೆ ಬಂದು ಮಾತಾಡೋ ಧೈರ್ಯ ಇದ್ರೆ ಮಾತಾಡು. ಅವನ ಅಮ್ಮನ್ ಲೌಡ್ ಹತ್ರ ಆಡೋದು ಬೇಕಾಗಿಲ್ಲ ಇಲ್ಲಿ. ಯಶು ಯಶು
ಹಾಂ
ಯಶು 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 ಏಯ್, ಏನು ಪಾಸ್ ಆಯ್ತಲ್ಲ ಅಂತ ದೇವರೇ ದೇವ್ರಿಗೆ ಬಚ್ಚ ಹೋದ ಕಣ.
ಗೈಸ್, ಏನು ಹಾಂ ಏನಾಯಿತು? ಏ ನಿಜಾಗ್ಲು?
ಬೈ ನನ್ನ ಜೊತೆ.
ಹಾಂ ಗೈಸ್, ಏನೋ ಪಾಸ್ ಆಯ್ತಂತೆ, ಚೆಕ್ ಮಾಡಿ.
ಇಲ್ಲ, ನಾನು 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 ಇಲ್ಲಿ ನಿಂತಿದ್ನಾ?
ಓಕೆ.
ಒಂದು ಒಂದು ಹೆಂಗೆ ಹೇಳೋದು, ನನಗೆ ಎಕ್ಸ್ಪ್ಲೇನ್ ಮಾಡಕ್ ಬರ್ತಿಲ್ಲ ಕಣ ಯಶೋ. ಬ್ಲಾಕ್ ರಗ್ಗಂತ ಬಂತು
ಹ್ಞೂ ಗೈಸ್, ನಾನು ವೀಡಿಯೋ ಚೆಕ್ ಮಾಡಬೇಕು, ಚೆಕ್ ಮಾಡ್ತೀನಿ ನಾನು.
ಯಶೋ. ನಾವು ತುಂಬ
ನೋಡೋಣ. ತಮಾಷೆ ಮಾಡ್ತಾ ಇದ್ದಾನ?
ಸಡನ್ ಪಾಸ್ ಆಯ್ತಾ ಅಕ್ಕ? ನಿನ್ಗೇನೇ ಇದ್ರು ಹೇಳ್ಕೊಳಕ್ಕ, ಹೋದ್ ಸತಿನೇ ನಾವು ಹೇಳಿದೀವಲ್ಲಕ್ಕ. ನಿನ್ನ ಕಷ್ಟ ಹೇಳ್ಕೊಂಡಿದ್ಕೆ, ಹೋದ್ ಸತಿ ನೀನು ಹೇಳ್ಕೊಂಡಿರೋದಕ್ಕೆ ಅಕ್ಕ ನಾನು ತಿರ್ಗಾ ಬಂದಿರೋದು. ಗೈಸ್, ಈ ರೂಮಲ್ಲಿ ಸೌಂಡ್ ಬರ್ತಾ ಇರೋದು. ಗುಂಡ, ಏನಕ್ಕೆ ಹಿಂಗೆ ಕೂತಿದ್ಯಾ ನೀನು? ಏನಾಯ್ತು ನಿಂಗೆ?
ಒಂದು ಸೆಕೆಂಡ್ ನೀನು ಬಿಟ್ಟೋದ್ರೆ ಇಲ್ಲಿ ಪ್ರಾಣನೇ ಹೋದಂಗೆ ಆಗಿತ್ತು ನನಗೆ. ನಾನು ಹೇಳಿದೆ, ನನ್ನ ಕೈಯೂ ಸರಿ ಇಲ್ಲ ಕಣೋ, ಮೊನ್ನೆ ಲಾಸ್ಟ್ ವಿಡಿಯೋದಲ್ಲಿ ಬಿದ್ದಾಗಿದೆ. ಅದು ಹೆಂಗೆ ಹೇಳಿ ಜನ ನಂಬಲ್ಲ. ಆ ಕೈ ಮೇಲೆ ಹೊಡಿ ಹಿಂಗೆ ಹಿಂಗಂತ ಇಲ್ಲಿ ಬಲಗೈ ಮೇಲೆ ಹೊಡಿತು ಗೊತ್ತಾ, ನಾನು ಎಡಗೈ ಹಿಂಗೆ ಅಲ್ಲಾಡ್ಸೋಕ್ಕಾಗ್ತಿಲ್ಲ. ಇವಾಗ ಹೆಂಗೋ ಕ್ಲಿಯರ್ ಮಾಡ್ಕೊಂಡಿದ್ದೀನಿ ದೇವ್ರ ದಯೆಯಿಂದ. ಮೊನ್ನೆ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗಿ ಬಂತವಿಲ್ಲ ಗೊತ್ತಾ, ಸೀರಿಯಸ್ ಆಗಿ ತಮಾಷೆ ಮಾಡ್ತಿಲ್ಲ ನಾನು.
ಏನು ಬಿತ್ತು
ಇದು
ಈ ಕಡೆಯಿಂದ?
ಹಿಂಗೆ ಬಿತ್ತು.
ನನ್ನ ಪ್ರಕಾರ ಅಲ್ಲೇ ಇರಂಗಿದೆ.
ಎಷ್ಟು ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ನಾವು ಇಲ್ಲಿ ಒಂದು ನಿಮಿಷ ಇದ್ರೂ ನಮ್ಮ ಪ್ರಾಣಗಳು ಹೋಗ್ಬಿಡ್ತವೆ. ಡೋಸಿ ನಡ್ಸು ಇಲ್ಲಿ ಕೇಳೋದು ಬೇಡ, ಬಾ ಹೊಂಟು ಬೇರೆ ಕಡೆ ಕೇಳೋಣ.
ಇಲ್ಲ, ಒಂದು ಸತಿನಾದ್ರೂ ಕೇಳೋಣ ಅಂತ ಗುಂಡ.
ಬೇಡ, ಅಲ್ಲಿ ಕೇಳೋಣ, ಮಾತು ಕೇಳು.
ಹೋದ್ ಸತಿ ಕೇಳ್ಬಿಟ್ಟು ಹೋಗಿದ್ದೀವಿ, ಈ ಸತಿ ಏಮ
ಸರಿ, ಅದೇ ಪ್ರಾಬ್ಲಮ್ ಆಗಿರೋದು. ಯಶೋ, ನನ್ನ ಮಾತು ದೊಡ್ಡ ತಿಕ್ಕ ಮುಚ್ಕೊಂಡು ಬಾ.
ಏ ಹೋಗೋಣ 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 ಅನ್ಕೊಂಡೇ ಇದ್ದೀರ.
ಲೇ ಬಾರಲ್ಲಿ ಗೂಬೆ ನನ್ನ ಮಗ ಒದ್ದಾಕ್ಬಿಡ್ತೀನಿ ನಿನ್ನ, ಗೊತ್ತಾಗ್ತಿಲ್ಲ ಪ್ರಾಣಗಳು ಹೋಗ್ಬಿಟ್ರೆ.
ಏ ಯಮ್ಮ, ಅಲ್ಲಿ ಡೋರ್ ಡೋರ್
ಈ ಪೋರು ಲೋಫರ್ ನನ್ನ ಮಗನೇ.
ಡೋರ್ ಕ್ಲೋಸ್ ಡೋರ್ ಕ್ಲೋಸ್ ಆಯಿತು.
ಅಯ್ಯೋ, ಏನು ಏನು ನನ್ನ ಮಾತು ಕೇಳ್ತೀಯ?
ಏ ಯಾರು ದುಡ್ಡು ದುಡ್ಡು ನಂಗೆ ನಂಗೆ ಗುಂಡ ಹೋಗೋಣ, ಗುಂಡ ಹೋಗೋಣ.
ಹೋಗ್ ಶಕ್ತಿ ಹೋಗ್ ಶಕ್ತಿ ಹೋಗ್ ಶಕ್ತಿ.
ಇಲ್ಲಿ ಗುಂಡ ಈ ಕಡೆಯಿಂದ ಹೊರ್ಟು.
ಹಾಂ ಯಶೋ ಬಾ,
ಎಲ್ಲಿ ಹೆಂಗ್ ಓಪನ್ ಆಯ್ತು?
ಬರ ಬರ ಬರೋ, ದಡ್ಡ ದಡ್ಡ ಬರೋ.
ಹೆಂಗ್ ಗುಂಡ ನೀನು ಈ ಲೆವೆಲ್ಗೆಲ್ಲ ಮಾಡ್ತೀಯ ಅತ್ತಿಗೆ? ಗೈಸ್ ಆಯ್ತಾ ಇಲ್ಲ ಗೈಸ್? ಯಪ್ಪಾ, ಆ ಡೋರ್ ಹಾಕೊಂಡಾಗಂತೂ ಜೀವನ ಜಿಲ್ಲ ಜಿಲ್ಲ ಅಂತೈತೆ.